COASTAL Kannada ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಶಾಸ್ತ್ರಿ ಸಿನಿಮಾದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಪ್ರಸ್ತುತ ರಾಜಧಾನಿ ಬೆಂಗಳೂರಿನಲ್ಲಿ ಶಾಸ್ತ್ರಿ ಸಿನಿಮಾ ಎಷ್ಟು ಚಿತ್ರಮಂದಿರದಲ್ಲಿ ಪ್ರದರ್ಶನ ಕಾಣ್ತಾ ಇದೆ ಅಂತ ಕೇಳೋದಾದರೆ 3 ಚಿತ್ರಮಂದಿರಗಳಲ್ಲಿ. ಮಾಗಡ್ ರಸ್ತೆ 2 ಚಿತ್ರಮಂದಿರ ಹಾಗೆ ಮಲ್ಲತಳ್ಳಿಯಲ್ಲಿರುವಂಥ ಒಂದು ಚಿತ್ರಮಂದಿರ. ಮಾಗಡ್ ರಸ್ತೆ ಪ್ರಸನ್ನ ಚಿತ್ರಮಂದಿರದಲ್ಲಿ 2 ಪ್ರದರ್ಶನ. ಇದರ ಜೊತೆಗೆ ವೀಕೆಂಡ್ನಲ್ಲಿ ಸೇರ್ಪಡೆಗೊಂಡಂತಹ ವೀರ ಚಿತ್ರಮಂದಿರದಲ್ಲಿ ದಿನ 3 ಆಟಗಳಲ್ಲಿ ಶಾಸ್ತ್ರಿ ಸಿನಿಮಾ ಪ್ರದರ್ಶನ ಕಂಡ್ರೆ, ಮಲ್ಲತಳ್ಳಿಯಲ್ಲಿರುವಂಥ VR ಚಿತ್ರಮಂದಿರದಲ್ಲಿ ದಿನ 4ಕ್ಕೆ 4 ಆಟಗಳಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣ್ತಾ ಇದೆ. ಹೀಗಿರಬೇಕಾದ್ರೆ ಇವತ್ತು ಗುರುವಾರ ಈ ಸಿನಿಮಾಗೆ ಸಿಕ್ಕಿರುವಂಥ ಚಿತ್ರಮಂದಿರ ಕೇವಲ ಮೂರೇ ಮೂರು. ಆದರೆ ಎರಡನೇ ವಾರ ಈ ಸಿನಿಮಾ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರದರ್ಶನ ಕಾಣುತ್ತಾ ಅಂತ ಕೇಳಿದರೆ ಕಾಣುತ್ತೆ. ಎರಡನೇ ವಾರ ಎಷ್ಟು ಚಿತ್ರಮಂದಿರದಲ್ಲಿ ಈ ಸಿನಿಮಾ ಪ್ರದರ್ಶನ ಕಾಣುತ್ತೆ ಅಂತ ಕೇಳಿದರೆ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚುವರಿಯಾಗಿದೆ. ಸಾಮಾನ್ಯವಾಗಿ ಎರಡನೇ ವಾರಕ್ಕೆ ಚಿತ್ರಮಂದಿರಗಳ ಸಂಖ್ಯೆ ಕಡಿಮೆ ಆಗಬೇಕು, ಹಾಗೆ ಪ್ರದರ್ಶನಗಳ ಸಂಖ್ಯೆ ಕಡಿಮೆ ಆಗಬೇಕು. ಆದರೆ ಈ ವಿಚಾರದಲ್ಲಿ ಉಲ್ಟಾಗಿದೆ. ಶಾಸ್ತ್ರಿ ಸಿನಿಮಾಗೆ ಸಿಕ್ಕಿರುವಂಥ ರೆಸ್ಪಾನ್ಸನ್ನು ಕಂಡು ಎಲ್ಲರೂ ಕೂಡ ಔಹಾರಿದ್ದಾರೆ. ಈ ಮಟ್ಟದಲ್ಲಿ ಈ ಸಿನಿಮಾಗೆ ರೆಸ್ಪಾನ್ಸ್ ವ್ಯಕ್ತವಾಗಿದೆಯಾ ಅಂತ ಎಲ್ಲರೂ ಕೂಡ ಶಾಕ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಹೊಸ ಸಿನಿಮಾಗೆ ಈ ಮಟ್ಟದಲ್ಲಿ ಪ್ರತಿಕ್ರಿಯೆ ಸಿಗ್ತಾ ಇಲ್ಲ, ಚಿತ್ರಮಂದಿರಗಳು ಸಿಗ್ತಾ ಇಲ್ಲ. ಚಿತ್ರಮಂದಿರಗಳು ಸಿಕ್ಕಿದ್ರೂ ಕೂಡ ಅಲ್ಲಿ ಪ್ರದರ್ಶನಗಳ ಸಂಖ್ಯೆ ಕೂಡ ತುಂಬಾನೇ ಕಡಿಮೆ ಇರುತ್ತೆ. ಯಾಕಂತ ಹೇಳಿದ್ರೆ ಅದಕ್ಕೆ ಕಾರಣ ಪ್ರೇಕ್ಷಕರ ಕೊರತೆ. ಅದೆಷ್ಟೋ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗಳು ರದ್ದಾಗುವಂಥ ಪ್ರಮೇಯ ಇದೆ. ಯಾಕಂದರೆ ಪ್ರೇಕ್ಷಕರು ಬರ್ತಾ ಇಲ್ಲ. ಕೆಲವು ಚಿತ್ರಮಂದಿರಗಳಿಗೆ ಒಂದಿಬ್ಬರು ಪ್ರೇಕ್ಷಕರು ಬಂದರೂ ಕೂಡ ಸಿನಿಮಾದ ಪ್ರದರ್ಶನ ಮಾಡಲಿಕ್ಕಾಗಲ್ಲ. ಹೀಗಾಗಿ ಪ್ರದರ್ಶನಗಳು ಕೊನೆಗಳಿಗೆಯಲ್ಲಿ ಕ್ಯಾನ್ಸಲ್ ಆಗುತ್ತೆ. ಆದರೆ ಶಾಸ್ತ್ರಿ ಸಿನಿಮಾದ ವಿಚಾರಕ್ಕೆ ಬಂದರೆ ಹಾಗೆ ಆಗ್ತಾ ಇಲ್ಲ, ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಹೀಗಾಗಿ ಎರಡನೇ ವಾರಕ್ಕೆ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದು. ಬಹುಮುಖ್ಯವಾಗಿ ಬನಶಂಕರಲ್ಲಿರುವಂಥ ಕಾಮಾಖ್ಯ ಚಿತ್ರಮಂದಿರ. ಈ ಕಾಮಾಖ್ಯ ಚಿತ್ರಮಂದಿರ ದಿನ 2 ಆಟದಲ್ಲಿ ಶುಕ್ರವಾರ ಅಂದರೆ ನಾಳೆಯಿಂದ ಪ್ರದರ್ಶನ ಕಾಣುತ್ತೆ, ಮಧ್ಯಾಹ್ನ 1:45 ಹಾಗೆ ರಾತ್ರಿ 10 ಗಂಟೆ. ಇನ್ನು ವೀರ ಚಿತ್ರಮಂದಿರದಲ್ಲಿ ಎರಡನೇ ವಾರಕ್ಕೆ ಈ ಸಿನಿಮಾ ಕಾಲಿಡುತ್ತೆ, 4:15 ಹಾಗೆ 7:15ಕ್ಕೆ ಪ್ರದರ್ಶನ. ಇನ್ನು ದೊಡ್ಡಬಳ್ಳಾಪುರದಲ್ಲಿರುವಂತಹ ವೈಭವ್ ಚಿತ್ರಮಂದಿರದು ಬೆಂಗಳೂರಿನ ಹೊರವಲಯದಲ್ಲಿರೋದು ದೊಡ್ಡಬಳ್ಳಾಪುರ. ದೊಡ್ಡಬಳ್ಳಾಪುರದಲ್ಲಿ ಬೆಳಗ್ಗೆ 8 ಗಂಟೆಗೆ, ಎರಡನೇ ವಾರದಲ್ಲೂ ಕೂಡ ಬೆಳಗ್ಗೆ 8 ಗಂಟೆಗೆ ಪ್ರದರ್ಶನವನ್ನು ಗಿಟ್ಟಿಸಿಕೊಳ್ಳುತ್ತಂಥದ್ದು ಸಾಮಾನ್ಯ ವಿಚಾರ ಅಲ್ಲ. ಹಾಗಂದ ಮಾತ್ರಕ್ಕೆ ವೈಭವ್ ಚಿತ್ರಮಂದಿರದಲ್ಲಿ ಇದು ಎರಡನೇ ವಾರ ಅಂತ ಕೇಳಿದ್ರೆ ಅಲ್ಲ, ವೈಭವ್ ಚಿತ್ರಮಂದಿರದಲ್ಲಿ ಮೊದಲ ವಾರ ಬೆಳಗ್ಗೆ 8 ಗಂಟೆಯ ಪ್ರದರ್ಶನ, ಬೆಳಗ್ಗೆ 8 ಗಂಟೆ ಹಾಗೆ ಎಂದಿನಂತೆ ಬೆಳಗ್ಗೆ 10:30 ಹಾಗೆ ಮಧ್ಯಾಹ್ನ 1:30ಕ್ಕೆ ಪ್ರದರ್ಶನ, 8:30ರ ವಿಶೇಷ ಪ್ರದರ್ಶನ. ಒಟ್ಟು 3 ಆಟ ಮೊದಲ ದಿನ. ಇನ್ನು ಮತ್ತೊಂದು, ಇನ್ನು ರಾಜಧಾನಿ ಬೆಂಗಳೂರಿಗೆ ಬಂದರೆ ಸುಂಕದಕಟ್ಟೆಯಲ್ಲಿರುವಂಥ ಮೋಹನ್ ಚಿತ್ರಮಂದಿರ, ಇಲ್ಲಿ ರಾತ್ರಿ 7:30 ಹಾಗೆ ರಾತ್ರಿ 10:15ಕ್ಕೊಂದು ಪ್ರದರ್ಶನ. ಮತ್ತು JP ನಗರದಲ್ಲಿ ಸಿದ್ಧಲಿಂಗೇಶ್ವರ ಚಿತ್ರಮಂದಿರದಲ್ಲಿ 2 ಚಿತ್ರಮಂದಿರ ಇದೆ ಅಕ್ಕಪಕ್ಕದಲ್ಲಿ, ಸಿದ್ದೇಶ್ವರ ಹಾಗೆ ಸಿದ್ಧಲಿಂಗೇಶ್ವರ ಅಂತ. ಈ ಪೈಕಿ ಸಿದ್ಧಲಿಂಗೇಶ್ವರ ಚಿತ್ರಮಂದಿರ ದಿನ 2 ಆಟ 4:30 ಹಾಗೆ ರಾತ್ರಿ 10 ಗಂಟೆ. ಇನ್ನು ಪ್ರಸನ್ನ ಚಿತ್ರಮಂದಿರದಲ್ಲಿ ಎರಡನೇ ವಾರಕ್ಕೆ ಈ ಸಿನಿಮಾ ಪ್ರದರ್ಶನ ಕಾಣುತ್ತಂತ ಕೇಳಿದ್ರೆ ಸದ್ಯಕ್ಕೆ ಉತ್ತರವಿಲ್ಲ. ಯಾಕಂತಂದ್ರೆ ಪ್ರಸನ್ನ ಚಿತ್ರಮಂದಿರದಲ್ಲಿ ಶುಕ್ರವಾರ ಯಾವುದೋ ಒಂದು ಬೇರೆ ಕನ್ನಡ ಸಿನಿಮಾದ ಪ್ರದರ್ಶನ ಆಗುತ್ತೆ, ಅದು ಕೇವಲ ಎರಡೇ ಎರಡು ಆಟದಲ್ಲಿ. ಹೀಗಾಗಿ ಮಿಕ್ಕುಳಿದ 5 ಪ್ರದರ್ಶನಗಳ ಪೈಕಿ ಎಷ್ಟು ಪ್ರದರ್ಶನದಲ್ಲಿ ಶಾಸ್ತ್ರಿ ಸಿನಿಮಾ ಪ್ರದರ್ಶನ ಕಾಣುತ್ತೆ ಗೊತ್ತಿಲ್ಲ, ಯಾಕಂತೇಳಿದ್ರೆ ಇನ್ನಷ್ಟೇ ಅಪ್ಡೇಟ್ಸ್ ಆಗಬೇಕಾಗಿದೆ. ಒಟ್ಟು ರಾಜಧಾನಿ ಬೆಂಗಳೂರಿನಲ್ಲಿ ಸದ್ಯದ ಮಾಹಿತಿಯ ಪ್ರಕಾರ ಎರಡನೇ ವಾರಕ್ಕೆ ಚಿತ್ರಮಂದಿರಗಳ ಸಂಖ್ಯೆ ಹೆಚ್ಚಾಗಿದೆ. ಈ ಪೈಕಿ ಸದ್ಯದ ಮಾಹಿತಿಯ ಪ್ರಕಾರ ವೀರ ಚಿತ್ರಮಂದಿರದಲ್ಲಿ 2ನೇ ವಾರದ ಪ್ರದರ್ಶನ, ಮಿಕ್ಕುಳಿದಂತೆ 1 2 3 4 4 ಹೊಸ ಚಿತ್ರಮಂದಿರಗಳ ಸೇರ್ಪಡೆಯಾಗಿದೆ. ಪ್ರದರ್ಶನಗಳು ಕೂಡ ಅಷ್ಟೇ ಭರ್ಜರಿಯಾದಂಥ ಪ್ರದರ್ಶನಗಳು ಈ ಚಿತ್ರಮಂದಿರದಲ್ಲಿ ಸಿಕ್ಕಿವೆ. ಇನ್ನು ಈ ಮಲ್ಲತಳ್ಳಿಯಲ್ಲಿರುವಂಥ VR ಚಿತ್ರಮಂದಿರ ಹಾಗೆ ಪ್ರಸನ್ನ ಚಿತ್ರಮಂದಿರದಲ್ಲಿ 2 ವಾರದ ಪ್ರದರ್ಶನ ಕಾಣುತ್ತಾ ಪ್ರಶ್ನಾರ್ಥಕ. ನಮಸ್ಕಾರ.